ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮೈತ್ರಿ ಸರ್ಕಾರದ ಹೊಸ ಪರ್ವ, ಎಪ್ಪತ್ತೆರಡು ಸದಸ್ಯ ಬಲದ ಸಂಪುಟ ರಚನೆ, ಎನ್‌ಡಿಎ ಮಿತ್ರ ಪಕ್ಷಗಳಿಗೆ ಹನ್ನೊಂದು ಸ್ಥಾನ. ಇಂದು ಸಂಜೆ ಮೋದಿ ಮೊದಲ ಸಂಪುಟ ಸಭೆ, ನೂರು ದಿನಗಳ ಕಾರ್ಯಸೂಚಿ ಪ್ರಸ್ತಾವ ಸಾಧ್ಯತೆ. ಕಚೇರಿಗಳಲ್ಲೇ ಉಳಿದ ನಾಲ್ಕು ಲಕ್ಷ ಸ್ಮಾರ್ಟ್ ಕಾರ್ಡ್, ಸ್ಪೀಡ್‌ಪೋಸ್ಟ್‌ನಲ್ಲಿ ಆರ್ ಸಿ, ಡಿಎಲ್ ಕಳುಹಿಸಲು ನಿರಾಸಕ್ತಿ. ಸರ್ಕಾರಿ ಶಾಲೆ ಕಾಲೇಜು ಪ್ರವೇಶ ಪ್ರಸಕ್ತ ಶೈಕ್ಷಣಿಕ ವರ್ಷದಲ್ಲಿ ಶೇಕಡ ಇಪ್ಪತ್ಮೂರರಷ್ಟು ಕುಸಿತ. ಟಿ ಟ್ವೆಂಟಿ ವಿಶ್ವಕಪ್, ಭಾರತಕ್ಕೆ ರೋಚಕ ಗೆಲುವು, ರಿಷಬ್ ಪಂತ್ ಹಾಗೂ ಬೌಲರ್ಗಳ ದಿಟ್ಟ ಪ್ರದರ್ಶನಕ್ಕೆ ಒಲಿದ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಭಸದ ಮಳೆ, ಕೆರೆಗಳು ಭರ್ತಿ, ಶಿರಾಡಿ ಘಾಟ್ನಲ್ಲಿ ಧರೆಗುರುಳಿದ ಮರಗಳು. ನಗರದ ಹಲವೆಡೆ ಭಾರೀ ಮಳೆ, ಯೆಲ್ಲೋ ಅಲರ್ಟ್ ಘೋಷಣೆ. ನಗರದ ಎರಡನೇ ಪಕ್ಷಿಧಾಮವಾಗಲಿದೆ ಮಡಿವಾಳ ಕೆರೆ, ಮೂವತ್ತಕ್ಕೂ ಹೆಚ್ಚು ವಿವಿಧ ಪ್ರಭೇದದ ಚಿಟ್ಟೆಗಳು. ಜೆಇಇ ಫಲಿತಾಂಶ, ಶಾನ್ ಥಾಮಸ್ ಖೋಶೈ ರಾಜ್ಯ topper. French Open tennis, Alcaraz ಮುಡಿಗೆ ಮತ್ತೊಂದು ಕಿರೀಟ, ಜರ್ಮನಿಯ ಅಲೆಕ್ಸಾಂಡರ್ ಜ್ವೆರೆವ್ಗೆ ನಿರಾಸೆ.